ನಿಜವಾಗಿಯೂ ಈ ಬಾರಿ GST ಸ್ಲ್ಯಾಬ್ ಕಡಿತಗೊಂಡಿದ್ದೇ ಆಗಿದ್ದಲ್ಲಿ ಯಾವೆಲ್ಲ ವಸ್ತುಗಳು ಎಷ್ಟು ಅಗ್ಗದಲ್ಲಿ ದೊರೆಯಲಿದೆ? ಪ್ರಧಾನಿ ನರೇಂದ್ರ ಮೋದಿ ಅವರು ಸರಕು ಮತ್ತು ಸೇವಾ ತೆರಿಗೆ GSTಯಲ್ಲಿ ಬದಲಾವಣೆಗಳನ್ನ ತರುವುದಾಗಿ ಈ ಹಿಂದೆ ಹೇಳಿದ್ರು. ಹಾಗೆ ಆಗಿದ್ದೇ ಆದಲ್ಲಿ ನೀವು ದಿನಬಳಕೆಯ ವಸ್ತು, ಬೆಳಗ್ಗೆ ಎದ್ದು ಟೂತ್ ಪೇಸ್ಟ್ ಏನ್ ಬಳಸ್ತೀರಿ ಅದರಿಂದ ಸಾಕಷ್ಟು ಸಾಮಗ್ರಿಗಳ ಮೇಲೆ ಏನು ಕುಕ್ಕರ್ ಆಗಿರ್ಬೋದು, ಟಿವಿ, ವಾಷಿಂಗ್ ಮಿಷಿನ್, ಹೀಗೆ ಎಲೆಕ್ಟ್ರಾನಿಕ್ ಡಿವೈಸ್, ಕಂಪ್ಯೂಟರ್, ಮಕ್ಕಳಿಗೆ ಬೇಕಾಗುವಂತಹ ಸ್ಟೇಷನರಿ ಐಟಮ್ಸ್, ಪೆನ್ಸಿಲ್, ಹೀಗೆ ಸಾಕಷ್ಟು ವಸ್ತುಗಳು ಅಗ್ಗದ ಬೆಲೆಯಲ್ಲಿ ದೊರೆಯಲಿದೆ ಅನ್ನೋದು. ಶೇಕಡ ಹನ್ನೆರಡು ಹಾಗೂ ಇಪ್ಪತ್ತೆಂಟರ ತೆರಿಗೆ ಸ್ಲ್ಯಾಬ್ಗಳನ್ನ ಇದೀಗ ಕಡಿತ ಮಾಡುವಂತಹ ಚಿಂತನೆ ಕೂಡ ಇದೆ. ಆಗಸ್ಟ್ ಇಪ್ಪತ್ತನೇ ತಾರೀಕು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಸಮ್ಮುಖದಲ್ಲಿ ದೆಹಲಿಯಲ್ಲಿ ಸಭೆ ನಡೀಲಿಕ್ಕಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ ನಿಜವಾಗಿಯೂ ಈ ಬಾರಿ GST ಸ್ಲ್ಯಾಬ್ ಕಡಿತಗೊಂಡಿದ್ದೇ ಆಗಿದ್ದಲ್ಲಿ ಯಾವೆಲ್ಲ ವಸ್ತುಗಳು ಎಷ್ಟು ಅಗ್ಗದಲ್ಲಿ ದೊರೆಯಲಿದೆ? ಜೊತೆಗೆ ಕಾರ್, ಬೈಕ್, ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಸಹಿತ ಲ್ಯಾಪ್ಟಾಪ್, ಟಿವಿ ಎಲ್ಲವೂ ಕೂಡ ಅಗ್ಗದ ಬೆಲೆಯಲ್ಲಿ ದೊರೆಯಲಿಕ್ಕಿದೆ. ಹಾಗಿದ್ರೆ ಎಷ್ಟು ಬದಲಾವಣೆ ಆಗುತ್ತೆ, ಎಷ್ಟು ಅಗ್ಗದಲ್ಲಿ ದೊರೆಯುತ್ತೆ ಅನ್ನೋದರ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ.
ಮೋದಿ ಹೇಳಿದಂತೆ GST ಸ್ಲ್ಯಾಬ್ ಬದಲಾದ್ರೆ ಮನೆ ಕಟ್ಟುವವರಿಗೆ ಶುಭಯೋಗ. ಕಾರ್, ಬೈಕ್, ಸ್ಕೂಟರ್, ಲ್ಯಾಪ್ಟಾಪ್ ಹೀಗೆ ಎಷ್ಟೊಂದು ದರ ಇಳಿಕೆಯಾಗತ್ತೆ ನೋಡಿ. Cooker, T V, washing machine, cycle ದಿನ ಬಳಕೆಯ ವಸ್ತುಗಳ ಬೆಲೆ ಇಳಿಕೆ. ಟೂತ್ ಪೇಸ್ಟ್ ನಿಂದ ಹಿಡಿದು ಯಾವೆಲ್ಲ ವಸ್ತುಗಳ ಮೇಲೆ ಬೆಲೆ ಇಳಿಕೆಯಾಗಲಿದೆ. ಶೇಕಡ ಹನ್ನೆರಡು ಮತ್ತು ಶೇಕಡ ಇಪ್ಪತ್ತೆಂಟರ ತೆರಿಗೆ ಸ್ಲ್ಯಾಬ್, ಅದು ಶೇಕಡ ಐದು ಅಥವಾ ಶೇಕಡ ಹನ್ನೆರಡರ ತೆರಿಗೆ ಸ್ಲ್ಯಾಬ್ಗೆ ಶಿಫ್ಟ್. ಪ್ರಧಾನಿ ನರೇಂದ್ರ ಮೋದಿ ಅವರು ಸರಕು ಮತ್ತು ಸೇವಾ ತೆರಿಗೆ GST ನಿಯಮಗಳಲ್ಲಿ ಬದಲಾವಣೆಗಳನ್ನ ತರುವ ಬಗ್ಗೆ ಮಾತನಾಡಿದ್ರು. ಅದರಂತೆಯೇ ಮೂಲಗಳ ಪ್ರಕಾರ ಶೇಕಡ ಹನ್ನೆರಡು ಹಾಗೂ ಶೇಕಡ ಇಪ್ಪತ್ತೆಂಟರ ತೆರಿಗೆ ಸ್ಲ್ಯಾಬ್ಗಳನ್ನ ಶೇಕಡ ಐದು ಅಥವಾ ಶೇಕಡ ಹನ್ನೆರಡರ ತೆರಿಗೆ ಸ್ಲ್ಯಾಬ್ಗೆ ಬದಲಾಯಿಸಲು ಚಿಂತನೆ ನಡೆಸಲಾಗಿದೆ. ಹೀಗೆ ಮಾಡಿದ್ದೇ ಆದಲ್ಲಿ ಎದ್ದ ತಕ್ಷಣ ಬಳಸುವ ಟೂತ್ ಪೇಸ್ಟ್ನಿಂದ ಹಿಡಿದು ಕಾರ್, ಬೈಕ್, ಎಸಿ, ಲ್ಯಾಪ್ಟಾಪ್ ಎಲ್ಲವೂ ಅಗ್ಗದ ಬೆಲೆಯಲ್ಲಿ ಸಿಗುತ್ತೆ. ಹಾಗಿದ್ರೆ ಎಷ್ಟು ಇಳಿಕೆಯಾಗಲಿದೆ ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಮೊಬೈಲ್ ಫೋನ್, ಲ್ಯಾಪ್ಟಾಪ್ಗಳು ಇಂದಿನ ವಿದ್ಯಾರ್ಥಿಗಳಿಗೆ ಅತ್ಯಗತ್ಯವಾಗಿರೋದ್ರಿಂದ ಹಾಗೂ ಇಂದಿನ ಡಿಜಿಟಲ್ ಯುಗದಲ್ಲಿ ಅವುಗಳ ಅವಶ್ಯಕತೆ ತುಂಬಾ ಹೆಚ್ಚಿರೋದ್ರಿಂದ ಅವುಗಳನ್ನ ಶೇಕಡ ಐದರ ತೆರಿಗೆ ವ್ಯಾಪ್ತಿಗೆ ತರಬಹುದು ಎಂದು ನಿರೀಕ್ಷಿಸಲಾಗಿದೆ. ಇನ್ನು ಕಾರು, ಬೈಕ್ ವಿಚಾರಕ್ಕೆ ಬರುವುದಾದ್ರೆ ಕಾರು, ಬೈಕ್ಗಳನ್ನ ಶೇಕಡ ಹದಿನೆಂಟರ ಕ್ಯಾಟಗರಿಗೆ ತರಲು ನಿರ್ಧರಿಸಲಾಗಿದೆ. ಹಾಗೆ ಆದ್ರೆ ಕಾರು, ಬೈಕ್, ಸ್ಕೂಟರ್ಗಳ ಬೆಲೆಗಳಲ್ಲಿ ಶೇಕಡ ಹತ್ತರಷ್ಟು ಕಡಿಮೆಯಾಗುತ್ತೆ. ಇನ್ನು ಏನೆಲ್ಲ ಅಗ್ಗವಾಗಲಿದೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ ಟೂತ್ ಪೇಸ್ಟ್, ಛತ್ರಿ, ಹೊಲಿಗೆ ಯಂತ್ರ, ಕುಕ್ಕರ್, ಸಣ್ಣ ವಾಷಿಂಗ್ ಮಷಿನ್, ಸೈಕಲ್, ಸಿದ್ಧ ಉಡುಪು, ಪಾದರಕ್ಷೆ, ಲಸಿಕೆ, ಸೆರಾಮಿಕ್ ಟೈಲ್ಸ್, ಕೃಷಿ ಸಾಧನಗಳು, ಮೊಬೈಲ್ ಫೋನ್, ಕಂಪ್ಯೂಟರ್, ತಲೆಗೂದಲಿಗೆ ಹಚ್ಚುವ ಎಣ್ಣೆ, ಸಂಸ್ಕರಿಸಿದ ಆಹಾರಗಳು, ಶಾಲಾ ಮಕ್ಕಳ ಜಾಮೆಟ್ರಿ ಬಾಕ್ಸ್, ನೋಟ್ಬುಕ್, ಸ್ಟೇಷನರಿ ಮುಂತಾದ ದಿನಬಳಕೆಯ ವಸ್ತುಗಳು, ಅಗ್ಗವಾಗುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸಿವೆ. ಇನ್ನು ಶೇಕಡ ಹದಿನೆಂಟರ ತೆರಿಗೆ ದರ ಯಾವ್ಯಾವುದಕ್ಕೆ ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, television, air conditioner, refrigerator, washing machine, aerated water, ready mix concrete, cement ಮುಂತಾದವು ಹೊಸ ಶೇಕಡ ಹದಿನೆಂಟರ GST ಪಟ್ಟಿಯಲ್ಲಿ ಇರಲಿವೆ. ಹಾಗಾಗಿ ಮನೆ ಕಟ್ಟುವವರಿಗೂ ಕೂಡ ಸಿಮೆಂಟ್ ಅಗ್ಗದ ಬೆಲೆಯಲ್ಲಿ ದೊರೆಯಲಿದೆ. ಈಗ ಶೇಕಡ ಇಪ್ಪತ್ತೆಂಟರ ತೆರಿಗೆ ವ್ಯಾಪ್ತಿಯಲ್ಲಿರುವ ಕಾರು, ಬೈಕ್ ಪರಿಷ್ಕರಣೆ ಬಳಿಕ ಶೇಕಡ ಹದಿನೆಂಟರ ದರಕ್ಕೆ ಇಳಿಕೆಯಾಗಲಿವೆ. ಇದರಿಂದಾಗಿ ಅವು ಕನಿಷ್ಠ ಶೇಕಡ ಹತ್ತರಷ್ಟು ಅಗ್ಗವಾಗಲಿದೆ. ಎಸಿ ಮತ್ತು ಟಿವಿ ಬೆಲೆಯೂ ಇಳಿಕೆ. ಏರ್ ಕಂಡೀಷನರ್ಗಳ ಮೇಲಿನ GST ದರವನ್ನ ಪ್ರಸ್ತುತ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸುವ ಪ್ರಸ್ತಾವನೆ ಇದ್ದು, ಇದರಿಂದ ಎಸಿಗಳ ಬೆಲೆ ಸಾವಿರದ ಐನೂರರಿಂದ ಎರಡು ಸಾವಿರದ ಐನೂರು ರೂಪಾಯಿವರೆಗೆ ಇಳಿಯಲಿದೆ. ಇದರ ಜೊತೆಗೆ ಮೂವತ್ತೆರಡು ಇಂಚಿಗಿಂತ ದೊಡ್ಡ ಟಿವಿ ಪರದೆಗಳ ಮೇಲಿನ GST ದರವನ್ನ ಪ್ರಸ್ತುತ ಶೇಕಡ ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಸಲು ಕೂಡ ಇದು ಸಹಾಯ ಮಾಡಲಿದೆ. ಒಟ್ಟಾರೆಯಾಗಿ ಆಗಸ್ಟ್ ಇಪ್ಪತ್ತರಂದು ನಡೆಯಲಿರುವ GST ಕುರಿತ ಸಚಿವರ ಗುಂಪಿನ ಸಭೆಯಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಭಾಗವಹಿಸಲಿದ್ದು, ಕೇಂದ್ರ ಪ್ರಸ್ತಾಪಿಸಿರುವ ಎರಡು ಸ್ತರಗಳ GST ಕುರಿತು ಈ ಸಭೆಯಲ್ಲಿ ವಿಷಯ ಮಂಡಿಸಲಿದ್ದಾರೆ. ಇದು ಹೇಗೆ ಸಾಮಾನ್ಯ ಬಳಕೆ ವಸ್ತುಗಳ ಬೆಲೆ ಇಳಿಕೆಗೆ ಕಾರಣವಾಗಲಿದೆ ಎಂಬುದನ್ನು ವಿವರಿಸಲಿದ್ದಾರೆ. GST ದರ ತಾರ್ಕಿಕಗೊಳಿಸುವಿಕೆಗೆ ಸಂಬಂಧಿಸಿದ ರಚಿಸಲಾಗಿರುವ ಸಚಿವರ ಗುಂಪಿನ ಎರಡು ದಿನಗಳ ಸಭೆ ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದರಂದು ದೆಹಲಿಯಲ್ಲಿ ನಡೆಯಲಿದೆ ಎಂದು ಮೂಲಗಳು ತಿಳಿಸಿವೆ.